ದನಿಯೇ ಹನಿಜೇನು, ಇವಳೆ ಸನ್ಶೈನು, ಕೇಳುತ್ತಲಿರುವಾಗ ಇನ್ನು ಇನ್ನು ಕೇಳುತ್ತಿರಬೇಕು ಅನಿಸೋ ಈ ಸ್ಟೈಲಿಂಗ್ ಕ್ವೀನು. 93.5 RedFM ನಲ್ಲಿ ಬರ್ತಾಳೆ ಡೈಲಿನು. ಮೈಕ್ ಸಿಕ್ರೆ ಮಾತಲ್ಲೇ ಮ್ಯಾಜಿಕ್ಕು ಮಾಡೋಳು, ಟ್ಯಾಲೆಂಟು ಎಲ್ಲಿದ್ರು ಹಿಡ್ದಾಕೊಳ್ಳು.
ಹಾಯ್, ಹಲೋ, ನಮಸ್ಕಾರ. ಸದ್ಯಕ್ಕೆ ನಾನು RJ Rashmi ಮತ್ತೊಂದು ಎಪಿಸೋಡ್ ಜೊತೆನಲ್ಲಿ ಮತ್ತೊಬ್ಬ ಚಾಂಪಿಯನ್ ಜೊತೆನಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. Yes, welcome to Red Talent and show. ಸದ್ಯಕ್ಕೆ ಇವತ್ತು ನನ್ನ ಜೊತೆನಲ್ಲಿ ಇದ್ದಾರೆ ಗಿಬ್ಸನ್ ಅವರು. ಹೆಸರು ಮಾತ್ರ ತುಂಬಾನೇ ಯುನೀಕ್ ಆಗಿದೆ. ಅಷ್ಟೇ ರೀತಿ ಯುನೀಕ್ ಆಗಿ ಇವರು ಸ್ಪೋರ್ಟ್ಸ್ ಅಲ್ಲಿ ಅಚೀವ್ಮೆಂಟ್ ಕೂಡ ಮಾಡಿದ್ದಾರೆ. ರೈಟ್ ನಾವು ನನ್ನ ಜೊತೆನಲ್ಲಿರುವಂಥ ಚಾಂಪಿಯನ್ ಬಂದು national level kick boxing champion ಅಂತಾನೂ ಕೂಡ ಹೇಳ್ಬೋದು. Hi Gibson, welcome to Red FM.
Hello ma'am, thank you very much.
Gibson, ಏನೇ ಮಾತಾಡೋದಕ್ಕಿಂತ ಮುಂಚೆ ಟೆಲ್ ಮಿ ಒನ್ ಥಿಂಗ್, ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆಯಾ ಕ್ಯಾಮ್ರಾ ಮುಂದೆ ಬರುವಂಥ ಇಂಟ್ರೆಸ್ಟ್ ಏನಾದ್ರು ಇದೆಯಾ? ಮೂವೀಸು ಅಥವಾ like something related to media work ಮಾಡ್ಬೇಕಂತ ಏನಾರು ಆಸೆ ಇದೆಯಾ front of camera?
To be honest, ಅಷ್ಟೊಂದಿಲ್ಲ.
ಹಾಂ
ನಾನು ಸೋಷಿಯಲ್ ಮೀಡಿಯಾಲ್ಲೂ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ, but I am very grateful to have this chance.
ಹ್ಞೂ Okay, ಇವ್ರ ಜೊತೆ ಮಾತಾಡ್ತಾ ಇದ್ರೆ ನನ್ಗೆ ಏನು ಅನಿಸ್ತಾ ಇದೆ ಗೊತ್ತಾ, ನಮ್ಮ ಮುಖರ್ಜಿ ಸರ್ ಇದ್ದಾರಲ್ಲ, ಅವ್ರು ನನಗೆ ನೆನಪಿಗೆ ಬರ್ತಾ ಇದ್ದಾರೆ.
ನಿಮಗೆ
ಇನ್ಫ್ಯಾಕ್ಟ್ ಸವಾರಿ ಮೂವಿ ನೋಡಿದ್ದೀರಾ? I think ನೋಡಿಲ್ಲ ಅನ್ಕೊಳ್ತೀನಿ.
ನೋಡಿಲ್ಲ, ಸರಿ.
ಎಸ್, ಅನು ಮುಖರ್ಜಿ ನೋಡಿದ್ದೀರಾ ಅನ್ಕೊಳ್ತೀನಿ.
ಹ್ಞೂ okay, I heard of his name.
ನೋಡಿಲ್ಲ. ಓಕೆ, ಫೈನ್. ಯಾಕಂದರೆ ಒಂದೊಳ್ಳೆ ಫೋಟೋಜೆನಿಕ್ ಫೇಸ್ ಇದೆ ಆ್ಯಂಡ್ ಕ್ಯಾಮ್ರಾ ಪ್ರೊಫೈಲ್ಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತೀರಾ ನೀವು.
Thank you.
If possible try it. Okay, just compliments.
Sure ma'am, I give it try. ಖಂಡಿತ ಟ್ರೈ ಮಾಡ್ತೀನಿ.
Very nice. Coming back to ನಿಮ್ಮ ಒಂದು ಸಾಧನೆ ವಿಚಾರವಾಗಿ ಸಾಕಷ್ಟು ಮೆಡಲ್ಸ್ ಆ್ಯಂಡ್ ಸರ್ಟಿಫಿಕೇಟ್ಸ್ನ ಆಲ್ರೆಡಿ ನನ್ನ ಕೈನಲ್ಲಿ ಕೊಟ್ಬಿಟ್ಟಿದ್ದಾರೆ. ಬಟ್ ಇದರ ಹಿಂದೆ ಇರುವಂಥ ಶ್ರಮದ ಬಗ್ಗೆ ಮಾತಾಡ್ತಾ ಇದ್ರೆ my goodness ಅನ್ನೋ ಫೀಲ್ ಕೂಡ ಬರುತ್ತೆ. ರೈಟ್ ನಾವು ನಮ್ಮ ಚಾಂಪಿಯನ್ನೇ ಕೇಳೋಣ. ಚಾಂಪಿಯನ್ ಹೇಳಿ, ಈ ಒಂದು ಮೆಡಲ್ ಯಾವಾಗ ತಗೊಂಡಿದ್ದು, ಯಾವ ರೀಸನ್ಗೆ?
ಈ medal ma'am, in the year 2023, 2022-23, Karnataka kick boxing association ಅವರು ಸೀನಿಯರ್ ಕೆಡೆಟ್ ಲೆವೆಲಲ್ಲಿ ಕಿಕ್ ಬಾಕ್ಸಿಂಗ್ ಫೈಟ್ಸ್ ಅರೇಂಜ್ ಮಾಡಿರ್ತಾರೆ.
ಹ್ಞೂ
ಅದು ಅಷ್ಟೇ, ಅವನ ಶಾರ್ಟ್ ನೋಟಿಸ್ ನಾನು ಫೈಟಿಗೆ ರೆಡಿ ಆಗ್ತೀನಿ.
ಹ್ಞೂ
ನನಗೊಂದು ಸ್ವಲ್ಪ ಕಾನ್ಫಿಡೆನ್ಸು ಬಿಲ್ಡ್ ಆಗಿರುತ್ತೆ as I'll be participating in all India all.
okay. ಹಾಂ ಹಾಂ
ಅದಾದಮೇಲೆ ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಇದಕ್ಕೆ ಬೇಗ ಪ್ರಿಪೇರ್ ಆಗಿ I'll be a gold medalist in the -71 category.
ಹ್ಞೂ Gold medalist, fantastic, super. Next.
ಇದು ಸಾರಿ, ಗೋಲ್ಡಿಂದ ಡೈರೆಕ್ಟ್ ಸಿಲ್ವರ್ಗೆ ಬರ್ತೀನಿ, ಬಟ್ ಇದ್ರ ಪ್ಲ್ಯಾಟ್ಫಾರ್ಮ್ ಒಂದು ಸ್ವಲ್ಪ ಮೇಲೆ
ಹಾಂ, ಓ ಹೌದಲ್ಲ, ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಿತ್ತು ನಾನು. ಓಕೆ, ಹಾಂ
ಸ್ಟೆಪ್ ಬೈ ಸ್ಟೆಪ್ಪೇ ಬರ್ತಾ ಇದ್ವಿ. And this is a bigger platform, All India Inter University Kick Boxing Championship 2021-22.
ಹಾಂ okay. ಹ್ಞೂ ಹ್ಞೂ
ಅದರಲ್ಲಿ -71 ಫುಲ್ ಕಾಂಟ್ಯಾಕ್ಟ್ ಕ್ಯಾಟಗರಿಲಿ ಸಿಲ್ವರ್ ಮೆಡಲಿಸ್ಟ್ ಆಗ್ತೀನಿ for all India.
ಹ್ಞೂ Fantastic, wow. ಇದು
This is again one step ಕೆಳಗೆ ಬ್ರಾನ್ಸ್. ಇದು ರೀಸೆಂಟಾಗಿ ಮಾಡಿದ medal.
ಹ್ಞೂ ಹ್ಞೂ ಹ್ಞೂ
Due to fatal injury ನನ್ನ ಕಾಲಿಗಾಗುತ್ತೆ, ಯಾಕಂದರೆ ಚಿಕ್ಕ ವಯಸ್ಸಲ್ಲೇ ನನಗೊಂದು ಫ್ಲ್ಯಾಶ್ ಬ್ಯಾಕ್ ಇರುತ್ತೆ ಕಾಲಿನೊಂದಿಗೆ.
ಹ್ಞೂ ಹ್ಞೂ ಓಕೆ
ಸೊ ಅದು ಮಾಡ್ತಾ ನನಗೆ -71 full contact kick ಬಾಕ್ಸಿಂಗಲ್ಲೇ bronze medal ಆಗುತ್ತೆ. And this is due to referee stoppage.
S
I will consider like that.
Right ನಾವು ನನ್ನ ಜೊತೆನಲ್ಲಿ ಬ್ರಾನ್ಸ್, ಸಿಲ್ವರ್ ಹಾಗೆ ಗೋಲ್ಡ್ ಮೆಡಲ್ ಮೂರೂ ಕೂಡ ನನ್ನ ಕೈನಲ್ಲಿ ಇದೆ. Trust me Gibson, I telling you one thing, ನೀವೆಲ್ಲ ತಗೊಂಡಾಗ ತುಂಬ ಪ್ರೌಡ್ ಫೀಲ್ ಮಾಡ್ತಾ ಇರ್ತೀನಿ. ಬಟ್ ನೀವೆಲ್ಲ ತಗೊಂಡಿರುವಂಥ ಒಂದೊಂದು ಮೆಡಲ್ಗೆ ಅಷ್ಟು ಕಷ್ಟಪಡ್ತೀರಾ, ನಾನು ಮೂರು ಮೆಡಲು ಕೂಡ ಒಂದೇ ಟೈಮಲ್ಲಿ ಕೈನಲ್ಲಿ ಇಟ್ಕೊಂಡಿದ್ದೀನಿ.
Very nice.
But very nice, you feeling very proud and I'm feeling honour to sit ನಿಮ್ಮ ಜೊತೆನಲ್ಲಿ ಒಂದು ಶೋನ ಶೇರ್ ಮಾಡ್ತಾ ಇರೋದಕ್ಕೆ. Tell me, how come kick boxing ಇದೆಲ್ಲ ಶುರು ಆಗಿದೆ ಹೇಗೆ ನಿಮ್ಮಲ್ಲಿ?
Okay, it is brief story. I keep it brief.
ಹ್ಞೂ
Starting ma'am, ತಂದೆ ತಾಯಿಯ ಪ್ರೋತ್ಸಾಹ.
ಹ್ಞೂ ಹ್ಞೂ
ಸ್ಪೋರ್ಟ್ಸಲ್ಲಿ ನನ್ನ ತುಂಬ ಚೆನ್ನಾಗಿ ಫ್ರೀಡಮ್ ಕೊಟ್ಟು ಬೆಳೆಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನನಗೊಬ್ಬ ಅಣ್ಣ ಇದ್ದಾನೆ, ಅವನು ಅಷ್ಟು ಸ್ಪೋರ್ಟ್ಸಲ್ಲಿ like he was more into education, academics as well as sports.
ಹ್ಞೂ ಹ್ಞೂ ಹ್ಞೂ
So ನಾನು ಸೆಕೆಂಡ್ ಬಾರ್ನ್ ಅಲ್ಲ, ಸೊ ಸ್ವಲ್ಪ ತೀಟೆ ಇದ್ದೆ ಸಣ್ಣ ವಯಸ್ಸಿಂದ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಹಾಗೆ ಸ್ಪೋರ್ಟ್ಸಲ್ಲಿ ಭಾರಿ ಇಂಟ್ರೆಸ್ಟ್ ಇತ್ತು. At right from the age of ನಾನು ಫಿಫ್ತ್ ಗ್ರೇಡಲ್ಲಿ ಇದ್ದಾಗಲೇ ನಾನು ವಾಲಿಬಾಲ್ಗೆ, I was a captain there.
ಹ್ಞೂ ಹ್ಞೂ
ವಾಲಿಬಾಲಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ವಾಲಿಬಾಲಲ್ಲಿ ಆಡ್ತಾ ಹಂಗೆ ಬಂದೆ. And when I just cleared my second PU, second PU ಇನ್ನೇನು ಕ್ಲಿಯರ್ ಆಗಿ ಆ ಒಂದು ರಫ್ ಟೈಮ್ ಇರುತ್ತಲ್ಲ, so what to do, PUC ಆದಮೇಲೆ ಏನು ಮಾಡಬೇಕು, ಆ ಟೈಮಲ್ಲಿ I took this up for my fitness.
ಹ್ಞೂ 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 ಹ್ಞೂ
ಸ್ವಲ್ಪ ಈ ಏಜಲ್ಲಿ ಫಿಟ್ ಆಗಿರೋಣ, ಎಲ್ಲ ಮಕ್ಕಳ ಜೊತೆಗೆ ಒಂದು ಹೈಟು ಪರ್ಸ್ನಾಲಿಟಿ ಎಲ್ಲ ಮಾಡ್ಕೊಳ್ಳೋಣ ಅಂತ. I have to mention ನಮ್ಮ ಅಣ್ಣ ಫಸ್ಟ್, ಅವನಿಗೆ UFC ಅಂತ ಒಂದು ಬರುತ್ತೆ, ಅಲ್ಟಿಮೇಟ್ ಫೈಟಿಂಗ್ ಚಾಂಪಿಯನ್ಶಿಪ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ನನಗೆ ಟಿವಿಲಿ ತೋರಿಸ್ತಾ ತೋರಿಸ್ತಾ ನಂಗೆ ಪ್ರೋತ್ಸಾಹ ಕೊಡ್ತಾ ಇದ್ದ.
ಹ್ಞೂ ಹ್ಞೂ
ನಾನು ಅದು ನೋಡಿ ಆ ಸ್ಟೈಲ್, ಆ ಒಂದು ಸ್ಟಾರ್ಡಮ್ ಕ್ಯಾರಿ ಮಾಡ್ತಾಯಿದ್ರು. And my personal favourite is Conor McGregor.
Oh my God. Okay.
And is an ultimate fighter, not currently, has a rough ಇದು ಬ್ಯಾಕ್ಗ್ರೌಂಡ್ ರೈಟ್ ನಾವು.
ಹಾಂ ಹಾಂ ಹ್ಞೂ
ಸೊ ಅವ್ರು ನಂದು ಮೋಟಿವೇಶನ್ ಆಗಿದ್ದರು. ಅದಾಗಿ ನನ್ನ ಫ್ರೆಂಡ್ ಬಂದು ವಿಧು ಅಂತ, ಅವನು ಆ್ಯಕ್ಚುಲಿ ನನಗೆ ಜಶ್ವಂತ್ ಸರ್ನ ಮೀಟ್ ಮಾಡಿಸ್ದ, ಈ ಥರ ಯೂನಿವರ್ಸಿಟಿ ಅಂತ ಟ್ರೈನ್ ಮಾಡ್ಬೋದು ಅಂತ ಕಲಿಸ್ದ.
ಹ್ಞೂ ಹ್ಞೂ
And that too out of no cost, like free of cost. ನನಗೆ ಈ ಒಂದು ಇಲೈಟ್ ಸ್ಪೋರ್ಟಲ್ಲಿ ಟ್ರೈನ್ ಆಗೋಕ್ಕೆ ಒಂದು ಆಪರ್ಚುನಿಟಿ ಸಿಗ್ತಾ ಇದೆ ಅಂತ ಗೊತ್ತಾಯಿತು.
ವೆರಿ ನೈಸ್. ಹ್ಞೂ ಹ್ಞೂ
ಟಕ್ಕಂತ ಗ್ರ್ಯಾಬ್ ಮಾಡಿದೆ, ಹೋದೆ. And because of Jashwant sir, my coach, he led me to my first event was boxing. Boxing ಆಡಿದೆ, ತುಂಬ ಚೆನ್ನಾಗಿತ್ತು.
okay. ಹಾಂ ಹಾಂ
ನಮ್ಮಮ್ಮನೂ ಒಳ್ಳೆ ಮುದ್ದೆ ನಾಟಿ ಕೋಳಿ ಸಾರೆಲ್ಲ ತಿನ್ನಿಸಿ, not proper diet but ಎಲ್ಲ ತಿಂದು ಗಟ್ಟಿಮುಟ್ಟಿಯಾಗಿ ಮಾಡಿ ಕಳಿಸಿದ್ರು. ಅರ್ಬನ್ ಬಾಕ್ಸಿಂಗ್ ಚಾಂಪಿಯನ್ ಆದೆ.
ಹ್ಞೂ ಹ್ಞೂ
ಹಂಗೆ ಬೆಳೀತಾ ಬೆಳೀತಾ ಕಿಕ್ ಬಾಕ್ಸಿಂಗ್ ಹೋದೆ. ಕಾಲೇಜಲ್ಲಿ ಒಳ್ಳೆ ಸಪೋರ್ಟ್ ಸಿಕ್ತು. ನಮ್ಮ ಮಹಾಜನಾಸ್ದು PT sir ಆಗಿರಲಿ, ನಮ್ಮ ಪ್ರಿನ್ಸಿಪಲ್ ಆಗಿರಲಿ, ನಮ್ಮ Bhaskar sir, he's a physical education director, ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ರು.
ಹ್ಞೂ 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 ಹ್ಞೂ
ಮಧು ಸರ್ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಹಾಗೆ ಬೆಳೀತಾ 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 ಒಂದು ಆಪರ್ಚುನಿಟೀಸ್ ಗೊತ್ತಾಯಿತು, ಯಾವ್ಯಾವ ಥರ ಪೋರ್ಟಲ್ಸಲ್ಲಿ ಹೋಗ್ಬೋದು, ಯಾವ್ಯಾವ ಡೋರ್ ಓಪನ್ ಆಗುತ್ತೆ. ಆಮೇಲೆ ಆ ಒಂದು ಕಾಲೇಜಲ್ಲಿ ಸಿಕ್ಕಿದ stardom, I was recognised as a fighter. ಎಲ್ಲೇ ಹೋದ್ರೂ ಹೈ ಫೈಟರ್, ಹೆಂಗಿದ್ಯಾ ಏನಿದೆಯಾ ಹಂಗೆ ಆ ಥರ ಬರ್ತಾಯಿತ್ತು.
ಹ್ಞೂ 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 ಹ್ಞೂ
ಈ ರೀತಿ ಎಂಟ್ರ್ ಆದೆ ma'am. And
fantastic. ನಾನು ನೋಡಿದ್ರೆ ಅಮೂಲ್ ಬೇಬಿ ತರ ಇದ್ದಾರೆ, ಹೀರೋ ಆಗ್ಬೋದು, ಬನ್ನಿ ಕ್ಯಾಮ್ರಾ ಮುಂದೆ ಅಂತ ಕರೀತಾ ಇದ್ದಾರೆ. ಇವ್ರು ನೋಡಿದ್ರೆ ಕಿಕ್ ಬಾಕ್ಸಿಂಗು ಬಾಕ್ಸಿಂಗು ಅಂತ ಇದ್ದಾರೆ. ನನಗೆ ಭಯ ಆಗ್ತಾ ಇದೆ. ಅಲ್ಲ ರೀ, ನೀವೆಲ್ಲ ಏನೋ ಬಿಡಿಪ್ಪ, ಏನ್ ಮಾತಾಡೋಕ್ಕೂ ಭಯ ನನಗೆ. ಆಮೇಲೆ ಒಂದೇ ಒಂದು ಪಂಚ್ ಕೊಟ್ರೆ ಫಿನಿಶ್ ರಶ್ಮಿ ಆಮೇಲೆ ಅಲ್ವಾ?
no hands.
Very nice, super. So ಈಗ ಎದುರಾಳಿನ ಹೆದರಿಸ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ನಿಮ್ಮದೇ ಆದಂಥ ಒಂದು ಕೆಲವೊಂದು ಸ್ಟ್ರಾಟಜೀಸ್ಗಳಿರುತ್ತೆ. ಸೊ ಹೇಗೆ ಅದನ್ನ ಲೈಕ್ ಏನೋ ಅವ್ರ ವೀಕ್ನೆಸ್ನ ಹಿಡಿಬೇಕಾ ಅಥವಾ ಅವ್ರ ಸ್ಟ್ರೆಂತ್ ನೀವೆಲ್ಲ ತಿಳ್ಕೊಬೇಕಾಗಿರುತ್ತೆ. So what is your strategy actually? ನಿಮ್ಮ ಆಪೋಸಿಟ್ ಡಿಫೆಂಡರ್ನ ಅಥವಾ ರೈಡರ್ ಇವ್ರು ನಿಮ್ ಏನಿರುತ್ತೆ ನಿಮ್ಮದು?
Okay, very interesting question ma'am.
ಹ್ಞೂ
ಈ ಒಂದು ಸ್ಪೋರ್ಟಲ್ಲಿ ನಮಗೆ ಬೇಕಾಗಿರೋದೇ ಮೇನ್ ಕರೇಜ್, ಧೈರ್ಯ ಹಾಗೂ ಒಂದು ಅಗುಂಡಿಗೆ ಅಂತಾರಲ್ಲ, ಅದು ಬೇಕೇ ಬೇಕು ಈ ಸ್ಪೋರ್ಟಲ್ಲಿ ಸರ್ವೈವ್ ಆಗಬೇಕಂದ್ರೆ.
ಹ್ಞೂ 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 ಯಾ, ಹೌದು. ಹ್ಞೂ ಹ್ಞೂ ನಾಟಿ ಕೋಳಿ ಸರ್ ಗುಂಡಿಗೆ. ಓಕೆ.
ಮತ್ತು ನಮ್ಮ ತಾಯಿನ ತರ್ತೀನಿ ಈ ಒಂದು ಕಾನ್ವರ್ಸೇಷನಲ್ಲಿ, because she is led me through prayers.
ಹ್ಞೂ
ಏನೇ ಮಾಡಬೇಕಂದ್ರೂ ದೇವ್ರಿಗೆ ಅದನ್ನ ಒಪ್ಪಿಸಿ ಆಮೇಲೆ ನನ್ನ ಬ್ಲೆಸ್ ಮಾಡಿ ಮನೇಲಿ ಪ್ರಾರ್ಥನೆ ಮಾಡಿ ಕಳಿಸ್ತಾರೆ.
ವಾವ್. ಹ್ಞೂ ಹ್ಞೂ
ಅದನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ ನನಗೊಂದು ಧೈರ್ಯ, ಸ್ಪಿರಿಚುವಲ್ ಕಾನ್ಫಿಡೆನ್ಸ್, ಆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ನಾನು ಮುಂದೆ ಹೋಗ್ತಿದ್ದೆ.
ಓಕೆ, ಸೂಪರ್.
ಜೊತೆಗೆ ನಮ್ಮ ಕೋಚ್ ಕೊಟ್ಟಿದ್ದು ಒಂದು ಟ್ರೈನಿಂಗಿಂದ we just have to study them.
ಹ್ಞೂ
ನನಗೆ ಆ್ಯಕ್ಚುಲಿ ಫೈಟ್ಸಿಗೆ ಹೋಗ್ಬೇಕಾದ್ರೆ ಇದೊಂದು ಸೀಕ್ರೆಟ್ ಇವಾಗ ಶೇರ್ ಆಗ್ತಾ ಇದೆ. I just don't go to see my opponents.
Okay.
ನನ್ನ ಎದುರಾಳಿನ ನೋಡೋದಾಗಲಿ, ಅವ್ರು ಏನೇ ವಾರ್ಮ್ ಅಪ್ ಮಾಡ್ತಿದ್ರು, I don't care, because I in my mind will be in a elite position.
ಹ್ಞೂ ಹ್ಞೂ
So ನಾನು ನನಗಿರೋ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ನನಗಿರೋ ಒಂದು ಪವರ್ಗಾಗಲಿ, ನನಗಿರೋಂಥ ಟ್ರೈನಿಂಗ್ ಆಗಲಿ, ನಾನು ಯಾವುದಕ್ಕೂ ಹೆದರೋದೇನು ಬೇಡ ಅಂತ ಅನ್ಕೋತೀನಿ.
ಹ್ಞೂ ಹ್ಞೂ
ಹಾಗೆ ಅವ್ರು ಕೊಟ್ಟಿದ್ದನ್ನ I will be recalling, ನನಗೇನು ಬೇಕೋ ವಾರ್ಮಪ್ಸ್ ಮಾಡ್ಕೊತೀನಿ. ಜೊತೆಗೆ you will have this weight limit. So ಅವರು ನಿಮ್ಮ ವೆಯ್ಟಲ್ಲೇ ಇರ್ತಾರೆ, ನಿಮ್ಮ ಥರನೇ ಟ್ರೈನ್ ಮಾಡಿರ್ತಾರೆ, ನಿಮ್ಮ ಥರನೇ ಡಯಟ್ ಹಾಕಿರ್ತಾರೆ, ನಿಮ್ಮ ಥರನೇ ಒಂದು ಡೆಡಿಕೇಶನ್ ಕೊಟ್ಟಿರ್ತಾರೆ, ಡಿಸಿಪ್ಲಿನಲ್ಲಿ ಇರ್ತಾರೆ.
okay. ಹ್ಞೂ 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 ಹ್ಞೂ
So it will be a equal competition. So underestimate ಮಾಡೋದ್ರಲ್ಲಿ ಒಂಚೂರು ಏನೋ you won't get that correct thing.
Yes, true. ಹ್ಞೂ ಹ್ಞೂ True.
I am not getting the word, sorry. ಆ ಒಂದು ರೀತಿಲಿ ನಾನು ಗೇಜ್ ಮಾಡ್ಕೊಂಡು ಅಪೋನೆಂಟ್ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಆಡ್ತಾ ಆಡ್ತಾ ಗೊತ್ತಾಗುತ್ತೆ ಅವನಲ್ಲಿ ಏನಿದೆ, ನನ್ನಲ್ಲಿ ಏನಿಲ್ಲ, ಹಾಗೂ ನಂದೇನು ಅವನಿಗೆ ಲೈಕ್ ನನ್ನ ಒಂದು ಸ್ಕಿಲ್ಸ್ ಅವ್ನಿಗೆ ಏನು ಹರ್ಟ್ ಆಗ್ತಾ ಇದೆ, what is he feeling from my punches, ಅದೆಲ್ಲ ತೊಗೊಂಡು ನಾನು ಒಂದು ಗೇಮ್ ಪ್ಲ್ಯಾನ್ ಮಾಡ್ಕೊಂಡು 3 ರೌಂಡ್ ಇರುತ್ತೆ.
ಹ್ಞೂ ಹ್ಞೂ
ಆ 3 ರೌಂಡಲ್ಲಿ ಫಸ್ಟ್ ರೌಂಡಲ್ಲಿ ಹಾಫ್ ಗೇಜ್ ಮಾಡ್ಕೊಂಡೇ ನಾವು ಮುಂದೆ ಹೋಗ್ಬೇಕಾಗುತ್ತೆ.
ಗೊತ್ತಾಗೋಗ್ಬಿಡುತ್ತೆ. Very nice. ಈಗ ಒಂದು ಟಾಸ್ಕ್ ನಮ್ಮ ಗಿಬ್ಸನ್ಗೆ. ರಶ್ಮಿ ಈಗ ನಿಮ್ಮ ಎದುರಾಳಿ. ರಶ್ಮಿ ವೀಕ್ನೆಸ್ ಹೆಂಗ್ ಕಂಡುಹಿಡಿತೀರಾ ನೀವು? ಹೆಂಗ್ ಗೊತ್ತಾಗುತ್ತೆ? ಅಲ್ಲ ಬಿಡಿ, ನೀವು ಈಗ ಅಂದ ತಕ್ಷಣ ಬಿದ್ದೋಗ್ಬಿಡ್ತೀನಿ, ಅದು ಬೇರೆ ವಿಷಯ. ನಾನು ಹೆಂಗೆ ಗೊತ್ತಾಗುತ್ತೆ ನಿಮಗೆ ನನ್ನ ವೀಕ್ನೆಸ್ಸು?
ಓಕೆ, ನಿಮ್ಮ ವೀಕ್ನೆಸ್ಸು ಅಷ್ಟು ಬೇಗ ಗೇಜ್ ಮಾಡೋಕ್ಕಾಗ್ತಾ ಇಲ್ಲ, you are quite tricky.
ಹೇಳಿ, ಗುಂಡ್ ಗುಂಡಾಗಿದ್ದೀನಿ ಮೇಡಮ್, ಒಂದ್ಸಲಿ ಎದ್ದು ಬಿಸಾಕ್ಬಿಡ್ಬೋದು ನಿಮ್ಮನ್ನ ಅಂತ ಹೇಳಿ.
ಖಂಡಿತ ಇಲ್ಲ, ನಾನು ಕೈ ಅಂತೂ ಮಾಡೋಕ್ಕೆ ಹೋಗಲ್ಲ ಮೊದಲನೇದಾಗಿ.
Just fun, like just jokes apart.
S,
Very nice. ಯಾಕಂದರೆ ನಿಮ್ಮದೇ ಆದಂಥ ಕೆಲವೊಂದು ಸ್ಟ್ರಾಟಜಿ ಇರುತ್ತೆ. In fact I'm so sorry, ನಿಮ್ಮದೇ ಆದಂಥ ಕೆಲವೊಂದು ಸ್ಟ್ರಾಟಜೀಸ್ ಇರುತ್ತೆ.
ಹಾಂ,
ಅದನ್ನು ನಾನು ಲೀಕ್ ಮಾಡೋದು ಬೇಡ, because ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ ವಿಡಿಯೋನ. ಯಾರು ಗೊತ್ತು, ಬಹುಶಃ ನಿಮ್ಮ ಎದುರಾಳಿನೇ ಒಂದಿನ ನಿಮ್ಮ ಒಂದು ವಿಡಿಯೋನ ನೋಡ್ಕೊಂಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ನೋಡ್ತಾ ಇರ್ಬೋದು.
What next? ಈಗ ಸದ್ಯಕ್ಕೆ ಏನು ಮಾಡ್ಕೊಂಡಿರೋದು ನೀವು?
ಮ್ಯಾಮ್, ಈಗ ಸದ್ಯಕ್ಕೆ ಡಿಗ್ರಿ ಮುಗಿಸಿದ್ದೀನಿ, BCom in Mahajanas.
Okay. ಹ್ಞೂ ಹ್ಞೂ
Next further ಸ್ಟಡೀಸ್ಗೆ MBA ಮಾಡೋಣ ಅಂತಿದ್ದೀನಿ.
ಓಕೆ,
ಲುಕಿಂಗ್ ಫಾರ್ವರ್ಡ್, ಆಗಲೇ ನಡೀತಾ ಇದೆ.
ಅದು ಸ್ವಲ್ಪ ಮೆನ್ಷನ್ ಮಾಡೋದು ಬೇಡ, ಯಾಕಂದರೆ I am still waiting for my visa.
okay, ಅಲ್ಲ, ನನಗೇನಂದ್ರೆ ಎಲ್ಲ ಭಾರತ ಬಿಟ್ಟು ಬೇರೆ ದೇಶಕ್ಕೆಲ್ಲ ಹೋಗ್ತಿರ್ತಾರೆ, ನೀವು ಏನಾದರೂ ಹಾರ್ಬಿಡ್ತಾ ಇದ್ದೀರಾ ಅಂತ ಕೇಳಿದೆ. ಬಟ್ ಓ, ಎಲ್ಲೇ ಇದ್ರು ನಮ್ಮ ಕನ್ನಡಿಗರು, ನಮ್ಮ ಭಾರತೀಯರು, ರೈಟ್?
ಮತ್ತೆ ತಿಳ್ಕೊಂಡು ಆಮೇಲೆ ವ್ಯೂಸ್ ಕಮ್ಮಿ ಆಗೋದು ಬೇಡ. ಕನ್ನಡ ಯಾವಾಗಲೂ.
ಎಸ್. ಇವಾಗ ಏನು ಗೊತ್ತಾ ಗಿಬ್ಸನ್, ಇವಾಗ ನನಗೆ ನಿಮಗೆ ಒಂದು ಒಳ್ಳೆ ಸ್ಟ್ರಾಂಗ್ ಸಪೋರ್ಟ್ ಇದೆ, like mom, coach, everybody for that matter. ತುಂಬ ಜನಕ್ಕೆ ಸಾಧನೆ ಮಾಡಬೇಕು ಅಂತ ಆಸೆ ಇರುತ್ತೆ. ಎಲ್ಲೋ ಒಂದು ಕಡೆ ಒಂದು ಫಿನಾನ್ಷಿಯಲ್ ಸಪೋರ್ಟ್ ಆರ್ ಕೋಚ್ ಅದನ್ನೆಲ್ಲ ತೊಗೊಳಕ್ಕೆ ಆಗದೇ ಇರುವಂಥ ಸ್ಟೂಡೆಂಟ್ಸ್ಗಳು ತುಂಬ ಜನ ಇರ್ತಾರೆ. So what is your motto? ನಿಮ್ಮ ಒಂದು ಸರ್ವಿಸ್ನ ನೆಕ್ಸ್ಟ್ ಬೇರೆ ಯಾರಿಗಾದ್ರೂ ಕೊಡಬೇಕು ಅಂತ ಅನ್ನೋದಾದರೆ?
ಮೋಟೋ is ma'am, ಧೈರ್ಯವಾಗಿ ಹೋಗಬೇಕು, ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಯಾರ ಸಪೋರ್ಟ್ ಇಲ್ಲದೇನೂ ಒಂದು ಹಂತಕ್ಕೆ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸಪೋರ್ಟ್ ಬೇಕಾಗುತ್ತೆ, ಬಟ್ ಆ ಹಂತಕ್ಕೆ ಹೋಗೋ ತನಕ if you build yourself, you don't have to worry.
ಹ್ಞೂ. So what is your service?
People.
ಅವ್ರಿಗೆ ಯಾವ ರೀತಿ ಹೆಲ್ಪ್ ಮಾಡ್ಬೇಕಂತ ಅನ್ಕೊಳ್ತೀರಾ ನೀವು?
ಖಂಡಿತ ಮ್ಯಾಮ್. ನಾನು ಆ್ಯಕ್ಚುಲಿ ಇರೋಷ್ಟು ಕಾಲ ಇಲ್ಲಿ ಭಾರತದಲ್ಲಿ ನನ್ನ ಯಾರೇ ಜೂನಿಯರ್ಸ್ ಬಂದ್ರೂ ನಾನು ಈಗಲೂ ನನ್ನ ಅಕಾಡೆಮಿಲಿ I try to help them.
ಹ್ಞೂ.
ನನ್ನಲ್ಲಿರೋ ಒಂದು ನಾಲೆಡ್ಜ್ ನಾನು ಬೇಸಿಕ್ಕಿಂದ ಹೆಂಗೆ ಕಲ್ತ್ಕೊಂಬಂದೆ, ಎಷ್ಟು ಬೇಗ ಈ ಒಂದು ಹಂತಕ್ಕೆ ಬಂದಿದ್ದೀನಿ, the same way I want try to lead them.
Very nice.
ಆ ರೀತಿಯಲ್ಲಿ ಮಕ್ಳಿಗೆ ಪ್ರೋತ್ಸಾಹ ಕೊಡೋದಾಗಲಿ, ನಮ್ಮ ಪುಟಾಣಿಗಳು ಬರ್ತವೆ ಟ್ರೈನಿಂಗಿಗೆ, ಅವ್ರಿಗೆ ಹೇಳೋದು ಒಂದೇ ಮಾತು, ಈ ವಯಸ್ಸಲ್ಲಿ ಈ ಒಂದು ಸ್ಪೋರ್ಟ್ನ ಚೂಸ್ ಮಾಡಿದ್ದೀರಾ, ತಂದೆ ತಾಯಿಯ ಸಪೋರ್ಟ್ ಇದೆ, ಹಾಗೂ ಒಳ್ಳೆ ಕೋಚ್ ಅಂಡರ್ ಇದ್ದೀರಾ, ಒಳ್ಳೆ ಯೂನಿವರ್ಸಿಟಿ ಅಂಡರ್ ಇದ್ದೀರಾ, ಅದನ್ನು ಬೆಳೆಸ್ಕೊಂಡು ಹೋಗಿ, Stay disciplined.
Okay, yeah, fantastic. Yeah, actually ನಾನು ಯಾಕೆ ಈ ಪ್ರಶ್ನೆನ ಕೇಳ್ತೀನಿ ಅಂತಂದರೆ, ಒಬ್ರು ಸ್ಟೂಡೆಂಟ್ ಇದ್ದಾರೆ, ತುಂಬ ಆಸೆ ಇದೆ ಕಲಿಬೇಕು ಅಂತ ಹೇಳಿ, ಬಟ್ ಆದರೆ ಅವ್ರಿಗೆ ಯಾರು ರೈಟ್ ಕೋಚ್ ಸಿಕ್ಕಿಲ್ಲ. ಸೊ ಹೇಗೆ ಇನ್ಸ್ಪೈರ್ ಆಗಬೇಕು, ಹೇಗೆ ಅದನ್ನು ಕೋಚ್ ತೊಗೋಬೇಕು ಅಂತ ಇಷ್ಟ ಇಲ್ಲ. ಬಟ್ ಇನ್ ಕೇಸ್ ಅವ್ರು ಏನಾರು ಅಡ್ಮಿಟ್ ಆದರೆ ಅಥವಾ ಬಂದು ಸೇರಿದ್ರೆ ನೀವು ಕೋಚ್ ಕೊಡ್ತೀರಾ ಅವ್ರಿಗೆ?
ಖಂಡಿತ ಮಾಡ್ತೀವಿ ಮ್ಯಾಮ್, ಖಂಡಿತ.
ಓಕೆ.
ನಮ್ಮಲ್ಲಿ ಟ್ರೈನ್ ಪ್ರೊಫೆಷ್ನಲ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಇದೇ ರೀತಿ ನನ್ನ ಥರನೇ ಸಾಧನೆ ಮಾಡಿ ನನಗಿಂತ ಹೆಚ್ಚು ಸಾಧನೆ ಮಾಡಿದವರು ಪ್ರೊಫೆಷ್ನಲ್ ಆಗಿ ಸರ್ಟಿಫೈಡ್ ಆಗಿದ್ದಾರೆ, ಟ್ರೈನರ್ಸ್ ಆಗಿ, ಕೋಚ್ಗಳಾಗಿ.
ಹ್ಞೂ
ಹಾಗೂ ನಮ್ಮ ಕೋಚ್ ಕೊಡೋ ಒಂದು ಟ್ರೈನಿಂಗೇ ನಮಗೆ ಸಾಕಷ್ಟು.
ಹ್ಞೂ ಹ್ಞೂ
ನಮ್ಮನ್ನು ನಾವು ಇಡೀ ಜೀವನ ಪೂರ್ತಿ ಟ್ರೈನ್ ಮಾಡ್ಕೋತೀವಿ ಅಂದರೆ that knowledge is more than enough.
ಹ್ಞೂ ಹ್ಞೂ
So ಯಾರೇ ಬಂದ್ರೂ ಯಾವುದೇ ರೀತಿಯ ಒಂದು ತಾರತಮ್ಯ ಮಾಡದೆ ಎಲ್ಲರಿಗೂ ಏನು ಬೇಕೋ ಆ ಒಂದು ಜ್ಞಾನ ಕೊಡ್ತಾ, ಆ ಒಂದು ಶಕ್ತಿಯನ್ನು ಕೊಡ್ತಾ ನಾವು ಮುಂದೆ ಹೋಗ್ತೀವಿ.
ಹ್ಞೂ ಹ್ಞೂ.
<laughs> ಖಂಡಿತ.
ಆ ಸ್ಟೂಡೆಂಟ್ ನಾನೇ.
Please please be our guest and our student.
ಅಲ್ಲ, ನೀವು ಇಷ್ಟೆಲ್ಲ ಕೇಳಿದ್ರೆ ಯಾರು ಅಂತ ಕೇಳಲೇ ಇಲ್ಲ. ಕೇಳಿದಿದ್ರೆ ಹೇಳ್ತಿದ್ದೆ, ಅದು ನಾನೇ.
<laughs>
ಗುರುಗಳೇ ಸೇರ್ಸ್ಕೊಳ್ತೀರಾ ನಮ್ಮನ್ನ?
ಖಂಡಿತ ಖಂಡಿತ ಬನ್ನಿ.
ಓಕೆ, ಸೊ ಫೈನಲಿ ಇಷ್ಟು ದಿನ ಹಾಡೋರ್ ಮಧ್ಯದಲ್ಲಿ ನಾನು ಹಾಡು ಕಲಿಬೇಕು ಅಂತಿದ್ದೆ, ಇವಾಗ ಬಾಕ್ಸಿಂಗ್ ಕಲಿಬೇಕು ಅನ್ಕೊಂಡಿದ್ದೀನಿ. Be careful, okay? ಇನ್ಮೇಲಿಂದ ನಾನು ಯಾರು ಎದುರಾಕೋಬೇಡಿ ಅಲ್ವಾ?
Be careful.
ಯಾಕೆ ನನ್ನ ಕೋಚ್ ಇದ್ದಾರೆ ಅಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಏನಾದ್ರು ಪ್ರಾಬ್ಲಮ್ ಅಂದರೆ.
ಖಂಡಿತ ಖಂಡಿತ.
ಇನ್ನು ನಾನು ಟ್ರೈನಿಂಗ್ ಆಗಿಲ್ಲಲ್ಲ.
ಹಾಂ, ಟ್ರೈನಿಂಗ್ ಕೊಟ್ಟು ಕಾರ್ನರಿಂಗ್ ಮಾಡ್ತೀವಿ, ಆಮೇಲೆ ಅವ್ರು ಫೈಟ್ ಅವ್ರು ಮಾಡ್ತಾರೆ.
ಓಕೆ, so yeah, super fantastic. ಆ ಕಾನ್ಫಿಡೆನ್ಸ್ ನನಗೆ ತುಂಬ ಇಷ್ಟ ಆಯ್ತು. ನನಗೂ ಟ್ರೈನ್ ಮಾಡಿ ನೀವು ಬಾಕ್ಸರ್ ಮಾಡ್ಬೋದು ಅಂದ್ಕೊಂಡ್ರಲ್ಲ, ಫ್ಯಾಂಟಾಸ್ಟಿಕ್ ಅದು ನಿಜವಾಗ್ಲೂ. Anyways, I wish you all the very best. And when it comes to sports, like ಸಾಕಷ್ಟು ಲೆವೆಲ್ಗೆ ರೀಚ್ ಆಗಿದ್ದೀರಾ, ಇಂಟರ್ನ್ಯಾಷನಲ್ ಲೆವೆಲ್, ಒಲಿಂಪಿಕ್ಸ್ ಈ ಥರ ಎಲ್ಲ ಅಂತಂದಾಗ what is your target?
Thank you ma'am.
So ಎಲ್ಲಿವರೆಗೂ ರೀಚ್ ಆಗಬೇಕು ಅನ್ನೋದಿದೆ?
ನಮ್ಮ ದೇಶಕ್ಕೊಂದು ಒಳ್ಳೆಯ ಪದಕ ಅಂತ ತರಬೇಕು.
ಹ್ಞೂ ಹ್ಞೂ
Actually boxing is in Olympics. So ನಮ್ಮ ಮನೆತನಕ್ಕೆ, ನಮ್ಮ ಭಾರತ ದೇಶಕ್ಕೆ, Karnataka especially our state, Kannada ಆ ಭಾಷೆನ ಅಲ್ಲಿ ತನಕ ತೊಗೊಂಡೋಗ್ಬೇಕಂತ ಭಾರಿ ಆಸೆ ಇದೆ.
ಹ್ಞೂ ಹ್ಞೂ
I will be looking forward. ಇನ್ನೂ ವಯಸ್ಸಿದೆ ಅಂತ ನಾನು ಬಿಲೀವ್ ಮಾಡ್ತೀನಿ.
<laughs> Definitely, age is just number.
Yeah, age is just a number.
Okay,
So ಅದ್ರ ತಕ್ಕಂಗೆ my highest reach will be for internationals and then Olympics.
fantastic,
So ಈ ರೀತಿಯಲ್ಲಿ ನಾನು ಎಕ್ಸ್ಪೋಸ್ ಆಗಬೇಕಂತ ಇಷ್ಟಪಡ್ತೀನಿ.
all the best.
Thank you ma'am, thank you very much.
So keep rocking and ನಿಮ್ಮ ಸಾಧನೆ ಎಲ್ಲವೂ ಕೂಡ ಕೈಗೂಡ್ಲಿ. ಸೊ ಮತ್ತೆ ಅದೆಲ್ಲನೂ ಕಂಪ್ಲೀಟ್ ಮಾಡಿದ್ಮೇಲೆ ನಮ್ಮ ಜೊತೆನಲ್ಲಿ ಬಂದು ನೀವು ಮಾತಾಡಬೇಕು, ಓಕೆನಾ?
For sure, for sure, ಬಂದೇ ಬರ್ತೀನಿ, ಎಲ್ಲೂ ಹೋಗಲ್ಲ.
<laughs> ಹಾಗೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಸಿ, ಮೀಡಿಯಾದಲ್ಲಿ ಯಾರಾದ್ರು ಡೈರೆಕ್ಟರ್ಸ್ ನೋಡ್ತಾ ಇದ್ರೆ ಸ್ವಲ್ಪ ತಗೋಬೋದು ನಿಮ್ಮನ್ನ.
ಖಂಡಿತ. ಮೇಡಮ್ ಆಗಲೇ ಹೇಳಿದ್ರು ಸ್ವಲ್ಪ ಕ್ಯಾಮ್ರಲ್ಲೆಲ್ಲ.
ಫೋಟೋಜೆನಿಕ್. ಯಾರು ಗೊತ್ತು, ಬಾಕ್ಸಿಂಗ್ ಥೀಮ್ ಇಟ್ಕೊಂಡೆ ಸಿನಿಮಾ ಬಂದರೂ ಬರ್ಬೋದು. ಮೊದಲೇ ನಮ್ಮ kannada ಚಿತ್ರರಂಗದಲ್ಲಿ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತ ಸಿನಿಮಾ ಸ್ವಲ್ಪ ಕಮ್ಮಿ. ಸೊ ನಿಮ್ಮಂಥ ಯುವ ಪೀಳಿಗೆಗಳೆಲ್ಲರೂ ಮುಂದೆ ಬಂದು ಅದನ್ನ ಕನಸನ್ನ ನನಸು ಮಾಡಲಿ ಅಲ್ವಾ?
ಹೌದು, ಖಂಡಿತ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ, <laughs> ನಾವಂತೂ ರೆಫರೆನ್ಸ್ ಕೊಡ್ತೀವಪ್ಪ ಇವ್ರನ್ನ ಅಂತ ಸಿನಿಮಾ ಬಂತು ಅಂತಂದ್ರೆ.
ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತ ಗ್ರ್ಯಾಬ್ ಮಾಡ್ಕೊತೀನಿ.
ರೆಡಿ? ಯಾ, ಲವ್ಲಿ, ಸೂಪರ್. ಏನ್ ಅನಿಸ್ತಾ ಇದೆ ಇವತ್ತು ನಮ್ಮ RedFM ಸ್ಟುಡಿಯೋಗೆ ಬಂದಿರೋದು?
ತುಂಬ ಖುಷಿ ಆಗ್ತಾ ಇದೆ. ಹೊಸ experience. This is my first time having a professional conversation with a trained person. ತುಂಬ ಇಷ್ಟ ಆಯಿತು ma'am, the way you taken care of me and given me a bright opportunity in front of bright platform. ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನನಗೆ ಮಾತಾಡೋದಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ thanks. ಹಾಗೂ thank you very much.
And you deserve actually, yes,
ನಮ್ಮ ಕೋಚ್ನ ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ, Jashwant sir, as well as my friend who I mention, ನನ್ನ ಅಣ್ಣ, ನನ್ನ ತಂದೆ ತಾಯಿ ಹಾಗೂ ನನ್ನ ತಾತ ಅಜ್ಜಿ.
definitely.
Their support is immense.
Super, very nice, super. ಪಕ್ಕಾ ಕಲ್ಚರ್ಡ್ ಫ್ಯಾಮಿಲಿ ಮ್ಯಾನ್ ಈ ಹುಡುಗ. ಹೇಳ್ಬೇಕಂದ್ರೆ ಹೇಳ್ತೀನಲ್ಲ, ಎಲ್ಲೂ ಕೂಡ ಒಂದು ಯೋ ನಾನು ನೋಡ್ಲೇ ಇಲ್ಲ. ತುಂಬಾ ಎಮೋಷನಲ್ ಅನ್ಸುತ್ತಲ್ಲ when it comes to family stuff.
ಖಂಡಿತ, very very attached.
You are very attached, very good. ಅದಿರಬೇಕು ನಮ್ಮ ಯುವ ಪೀಳಿಗೆನಲ್ಲಿ. ಎಲ್ಲರೂ ಕೂಡ ಇಂಡಿಪೆಂಡೆಂಟ್ ಲೈಫು, ಸ್ವತಂತ್ರ ಜೀವನ ಅಂತ ಹೇಳ್ತಾರೆ. But family attachment is very much important. All the best. ನಿಮ್ಮ ಎಲ್ಲ ವೀಕ್ನೆಸ್ನ ಸೈಡಲ್ಲಿ ಇಟ್ಟು ಪ್ರತಿಯೊಂದು ಕೂಡ ನಿಮ್ಮ ಸ್ಟ್ರೆಂತ್ ಆಗಲಿ. ಸೊ ಆದಷ್ಟು ಬೇಗ ಎಲ್ಲನೂ ಸಾಧನೆ ಮಾಡಿಬಿಟ್ಟು ಮತ್ತೆ ನಮ್ಮನ್ನ ಬಂದು ಭೇಟಿ ಮಾಡಿ. Thank you so much for coming.
Thank you ma'am, thank you very much.
Yes.
RedFM ಕೇಳಿ ಮಸ್ತ್ ಮಜಾ ಮಾಡಿ.
ಹುಕ್ಕು ಆಗಿ ಹುಕ್ಕು ಆಗಿ super hit 93.5 Red FM ಮಸ್ತ್ ಮಜಾ ಮಾಡಿ.